ಅಸ್ಸಲಾಮು ಅಲೈಕುಮ್. Ramzan iftaarನಲ್ಲಿ ಏನು ಮಾಡಬೇಕು ಅನ್ನೋದೇ ದಿನ ಮೈಂಡ್ಗೆ ತುಂಬ ದೊಡ್ಡ ಟಾಸ್ಕ್ ಆಗೋಗಿರುತ್ತೆ. ಹೌದು, ಏನು ಮಾಡಲಿ ಅನ್ನೋದೇ. ಸೊ ಇವತ್ತೆಲ್ಲ ಫ್ರೈ ಐಟಮ್ ಮಾಡಿ ತುಂಬ ಆಗಿಬಿಟ್ಟಿದೆ. ಇವತ್ತು ಫ್ರೈ ಬೇಡ, ಹೆಲ್ದಿಯಾಗಿ ಏನಾದರೂ ಮಾಡೋಣ ಅಂಥೇಳಿ ಯೋಚನೆ ಮಾಡಿದಾಗ ನನ್ನ ಮೈಂಡಿಗೆ ಬಂದಿದ್ದೆ ನಮ್ಮ ಕರ್ನಾಟಕದ ಫೇಮಸ್ ಈ ಕಡಲೆಕಾಳು ಉಸ್ಲಿ. ಸೊ ಥಟ್ ಅಂತ ಕಡಲೆಕಾಳನ್ನು ನೆನೆಸ್ದೆ, ಆಮೇಲೆ ಅದನ್ನು ಬಾಯ್ಲ್ ಮಾಡಿ ಇಟ್ಕೊಂಡೆ. ಹೌದು, ಐದರಿಂದ ಆರು ಗಂಟೆಗಳ ಕಾಲ ಬೆಳಗ್ಗೆನೇ ನೆನೆಸಿಟ್ಕೊಂಡಿದ್ದೆ ನಾನು. ಸೊ ಅದನ್ನು ಮಾಡಿಕೊಂಡು ನೀಟಾಗಿ ಒಂದು ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಒಗ್ಗರಣೆ ಕೊಟ್ಟು ಬೇಯಿಸಿರುವಂಥ ಕಡಲೆಕಾಳು ಹಾಕಿ, ಫ್ರೆಶ್ ಕೊಕೊನಟ್ ಹಾಕಿ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟು ನೀಟಾಗಿ ಎರಡರಿಂದ ಮೂರು ನಿಮಿಷಗಳ ಕಾಲ ನೀಟಾಗಿ ಅದನ್ನು ಫ್ರೈ ಮಾಡಿಕೊಂಡೆ ಲೋ ಫ್ಲೇಮಲ್ಲಿ. ಎಂಥ ರುಚಿ ಇತ್ತು ಗೊತ್ತಾ? ಹೌದು, ದಿನಾ ಫ್ರೈ ಐಟಮ್ ತಿಂದು ತಿಂದು ಬೇಜಾರಾಗಿ ಇದು ಕಡಲೆಕಾಳು ಸಖತ್ತಾಗಿತ್ತು. ಮತ್ತು ನಾನು ಸ್ವಲ್ಪ ಕಾಯಿ ಜಾಸ್ತಿ ಆಗಿತ್ತೆ, ಸೊ ಹಾಗಾಗಿ ಅದ್ರ ಘಮ, ಅದ್ರ ಸ್ವೀಟು ಸಖತ್ತಾಗಿತ್ತು. ನೀವು ಕೂಡ ಮಾಡಿ ತಿನ್ನಿ ಈ ಹೆಲ್ತ್.